T V Kannada.
ವಾಮಾಚಾರ, ಮಾಟ ಮಂತ್ರಗಳು, ಶತ್ರುಗಳ ಕಾಟ, ಜನದೃಷ್ಟಿ, ಆರೋಗ್ಯದಲ್ಲಿ ಬಾಧೆ, ಏನ್ ಕೆಲಸ ಕಾರ್ಯ ಮಾಡಿದ್ರು ಆಗ್ತಿಲ್ಲ ಅನ್ನುವಂಥವ್ರಿಗೆ ಆ ಹೋಮಕ್ಕೆ ಮೂರು ಬಾರಿ ಐದು ಬಾರಿ ಬಂದ್ರೆ ಖಂಡಿತ ಅನುಕೂಲ ಆಗ್ತತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯೆ ಇರುವ VIJAYAKALI PAVADA BASAPPANAVARA ಪುಣ್ಯಕ್ಷೇತ್ರ.
ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರ್ಯಾಯಣಿ ಪರಮಾನಂದೇಶ್ವರಿ ಸಂಹಾರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಬಡ್ಸ್ವ. ಇದು VIJAYAKALI PAVADA BASAPPANAVARA ಪುಣ್ಯಕ್ಷೇತ್ರ. ಇದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಈ ಒಂದು ನಾಲ್ಕು ದಿನ ಕವಡೆ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಗ್ಗೆ ಏಳರಿಂದ ಒಂದು. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮ ಆಗ್ತತೆ. ಪ್ರತ್ಯಂಗಿರ ಹೋಮ ಅಂದರೆ ಹನ್ನೆರಡರಿಂದ ಒಂದುವರೆಗೆ ಆಗೋ ಹೋಮ. ವಾಮಾಚಾರ, ಮಾಟ ಮಂತ್ರಗಳು, ಶತ್ರುಗಳ ಕಾಟ, ಜನದೃಷ್ಟಿ, ಆರೋಗ್ಯದಲ್ಲಿ ಬಾಧೆ, ಏನು ಕೆಲಸ ಕಾರ್ಯ ಮಾಡಿದ್ರು ಆಗ್ತಿಲ್ಲ ಅನ್ನುವಂಥವ್ರಿಗೆ ಆ ಹೋಮಕ್ಕೆ ಮೂರು ಬಾರಿ ಐದು ಬಾರಿ ಬಂದರೆ ಖಂಡಿತ ಅನುಕೂಲ ಆಗ್ತತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಶ್ರದ್ಧೆ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ಷಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಪರತಂತ್ರಾಣಿ ಸುರಡಿ ರೌದ್ರ ಪ್ರತ್ಯಂಗಿರ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಓಂ ಪರಮಾತ್ಮನೆ ಬ್ರಹ್ಮ ವಿಷ್ಣು ಮಹೇಶ್ವರ ಇಂದ್ರ ಭಾಸ್ಕರ ಆದಿಶಕ್ತಿ ಪರಾಶಕ್ತಿ ಚಾಕ್ತೇ ಶಕ್ತಿ ಜ್ಞಾನಶಕ್ತಿ ಮಹಾಶಕ್ತಿ ಮಹಾಕಾಳಿ ಸರ್ವೇಶ್ವರಿ ದುರ್ಗ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಪಟ್ ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಪಟ್ ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಪಟ್ ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಪಟ್ ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಪಟ್ ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರೇ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರಿ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವಭಯಂಕರಿ ಸಾಕ್ತಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ.
ಎಲ್ಲ ಡ್ರಾಫ್ಟ್ ಎಲ್ಲ ಚೆಕ್ ಮಾಡಬೇಕು.
ನಾವು ಬೆಂಗಳೂರಿಂದ ಬಂದಿರೋದು, ನಾಗರಾಜ್ ಅಂತ ನನ್ನ ಹೆಸರು, ಇವ್ರು ನಮ್ಮ ವೈಫು. ಫಸ್ಟ್ ಟೈಮ್ ಬಂದಿದ್ದೀವಿ. ದೇವಿ ಮೇಲೆ ನಂಬಿಕೆ ಇಟ್ಬಿಟ್ಟು ಬಂದಿದ್ದೀವಿ, ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದ್ದೀವಿ ಸರ್. ಆರೋಗ್ಯ ಮತ್ತು ಸುಖ ಶಾಂತಿ ನೆಮ್ಮದಿ ಇರಲಿ ಅಂತ ಸರ್. ಏನೋ ಒಂಥರ ಪಾಸಿಟಿವ್ ಎನರ್ಜಿ, ನಂಬಿಕೆ ಇದೆ ಸರ್. ನಂಬಿಕೆ ಇಟ್ಟೇ ಬಂದಿದ್ದೀವಿ. ಯೂಟ್ಯೂಬಿಂದ ಗೊತ್ತಾಯಿತು, ಯೂಟ್ಯೂಬಿಂದ ನೋಡ್ಕೊಂಡು ಬಂದ್ವಿ.
ನಾವು ಮೈಸೂರಿಂದ ಬಂದಿರೋದು. ನಾವು ನಮಗೆ ಇವ್ರು ಡ್ರಿಂಕ್ಸ್ ಮಾಡ್ತಿದ್ರು ಮತ್ತು ಮನೇಲಿ ತುಂಬ ಸಮಸ್ಯೆಗಳಿತ್ತು, ಅದು ಪರಿಹಾರ ಆಗುತ್ತೆ ಅಂತ ನಾವು ಯೂಟ್ಯೂಬ್ ಚಾನೆಲಲ್ಲಿ ನೋಡಿಬಿಟ್ಟು ಹೋದ ವಾರ ಬಂದಿದ್ವಿ. ಇವತ್ತು ದೇವರು ಹೇಳಿದ್ರು ಇವತ್ತು ನೀರು ಹಾಕ್ಸ್ಕೊಳ್ಳಿ ಅಂತ ಬಂದಿದ್ವಿ. ನಮ್ಮ ಹೆಸರು ನಿರ್ಮಲಾ ಮಂಜುನಾಥ್ ಅಂತ. ಅವರು ಡ್ರಿಂಕ್ಸ್ ಮಾಡ್ತಿದ್ರು, ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಮನೇಲಿ ತುಂಬ ಕಲಹಗಳು ನಡೀತಿತ್ತು, ಜಗಳ ನಡೀತಿತ್ತು, ಎಲ್ಲ ಇವಾಗ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ.
ಇಲ್ಲ, ಅದ ಸಮಸ್ಯೆ ಆರೋಗ್ಯ ಸಮಸ್ಯೆ ಇತ್ತು. ಬೆಂಗಳೂರಿಂದ ಬಂದಿದ್ದೇವೆ. ಇದೇ ಮೊದಲನೇ ಬಾರಿ ಬಂದಿರೋದು. ಎಲ್ಲ ಸೂಕ್ಷ್ಮವಾಗಿ ಎಲ್ಲ ಕ್ಯೂ ಸಿಸ್ಟಮ್ ಪ್ರಕಾರ ನಡೀತಾ ಇದೆ. ಏನು ತೊಂದರೆ ಇಲ್ಲ ಜನಗಳಿಗೆ. ಎಲ್ಲ ಬಂದು ಆಗಾಗ ಬಂದು ಮಾಡಿಸ್ಕೊಂಡಿದ್ದಾರೆ. ಇದು ನೀರು ನೀರು ಹಾಕ್ಸ್ಕೊಂಡು ನೆಕ್ಸ್ಟು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಹೊರಡ್ತಾಯಿದೆ. ಆರೋಗ್ಯ ಸಮಸ್ಯೆ ಸ್ವಲ್ಪ ಹುಷಾರಿಲ್ಲ ಆರೋಗ್ಯಕ್ಕೆ.
ಹಾರ್ಟ್ ಪ್ರಾಬ್ಲಮ್ ಆಪ್ರೇಷನ್ ಆಗಿದೆ. ಹೋದ ಸರಿ ಬಂದಿದ್ದು, ಊಟಿಯಿಂದ ಬರ್ತಾಯಿದ್ದೀವಿ. ಈಗ ಇದು ಎರಡನೇ ಸಾರಿ. ಪರವಾಗಿಲ್ಲ ನಮಗೆ. ಹಾರ್ಟ್ ಆಂಜು ಆಗಿದೆ, ಅದು ನೋವು ಬತ್ತಲೇ ಇರೋದು. ಈಗ ನಾವು ಅದರಿಂದ ಮಾತ್ರೆನೂ ಇಲ್ಲ ತಿಂತಾಯಿಲ್ಲ, ಈಗ ಕಮ್ಮಿ ಮಾಡಿದ್ದೀನಿ. ಪರವಾಗಿಲ್ಲ, ಆರೋಗ್ಯ ನಂಬಿಕೆ ಅದೇ. ಹಾಂ, ಸ್ಟಾಪ್ ಮಾಡಿದ್ದೀನಿ, ನಾನು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ನನಗೆ ಆಗಲೇ ಒಂದು ಎರಡು ವರ್ಷದಿಂದ ಇತ್ತು ಆಂಜು ಮಾಡಿ, ಒಂದು ವರ್ಷದಿಂದ ಈಚೆ ಆಂಜು ಮಾಡಿ ಸ್ವಲ್ಪ ಇದಾಯಿತು. ಆಗ ಇನ್ನೂ ನಾನು ಸ್ವಲ್ಪ ಎದೆಲಿ ನೋವು ಬಂದ್ಬಿಡೋದು. ಸ್ವಲ್ಪ ಕಷ್ಟ ಸುಖ ಎಲ್ಲ ಪ್ರಾಬ್ಲಮ್ ಮಾಡಿ ದೇವರು ಒಳ್ಳೇದು ಮಾಡಲಿ ಅಂತ.
ಪರ್ಸ್ನಲ್ ಮ್ಯಾಟರಿಂದ ಯೂಟ್ಯೂಬಲ್ಲಿ ರೆಫರ್ ಮಾಡಿ ಬಂದಿದ್ದು. ಬ್ಯಾಂಗ್ಳೂರಿಂದ ಬಂದಿರೋದು. ಫಸ್ಟ್ ಟೈಮ್ ಬಂದಿರೋದು ನೋಡಬೇಕು.
ಮೈಸೂರು ತಾಲೂಕು ಸಾತ್ನಳ್ಳಿ. ನಾವು ಏಳು ಸಾರಿಯಿಂದ ಬರ್ತಾವಿ. ಅಮಾಸೆಲಿ ಮೂರು ಸಾರಿ ಬಂದಿದೆ, ಹುಣ್ಣಿಮೆಲಿ ಮೂರು ಸಾರಿ, ಬಿಡ್ಜಿಂದ್ಲಿ ಒಂದು ಸಾರಿ. ಏನು ಸಮಸ್ಯೆ ಅಂದರೆ ನಮ್ಮ ಹುಡುಗನಿಗೆ ಮದುವೆ ಮಾಡ್ಬೇಕು, ನಮ್ಮ ತಮ್ಮನ ಮಗನ ಸಾಕೊಂಡಿದ್ದೆ, ಅದನ್ನ ಮದುವೆ ಮಾಡಬೇಕು ಅಂತ ಇಲ್ಲಿಗೆ ಬರ್ತಾ ಇದ್ದೇನೋ. ನನ್ನ ಮನೆಗೆ ಯಾರೂ ಬಾಡಿಗೆಗೂ ಬರಲ್ಲ, ನನಗೆ ಜೀವನ ತುಂಬ ಕಷ್ಟ ಆಗ್ಬಿಟ್ಟೈತೆ. ಹ್ಞೂ ಏನು ಪರಿಹಾರ ಅಂದರೆ ಇನ್ನೂ ಅವನಿಗೆ ಎಲ್ಲೂ ಹೆಣ್ಣು ದೊರಕ್ತಾ ಇಲ್ಲ, ನಮ್ಮ ಮನೆಗೆ ಬಾಡಿಗೆನೂ ಯಾರೂ ಬರ್ತಾ ಇಲ್ಲ. ಹ್ಞೂ ನಂಬಿಕೆ ಇದೆ, ಅಮ್ಮ ನನಗೆ ದಾರಿ ತೋರ್ಕೊಡ್ಬೇಕು. ದಾರಿ ತೋರ್ಕೊಡ್ಲ ಅಂದರೆ ಅಮ್ಮನ ನಿಧಿಲೇ ಬಂದು ನಾನು ಇದ್ಬಿಟ್ಟೇನು ಅಷ್ಟೇ.
ಹೇಮಗಿರಿಪುರ ಗೊಲ್ಲಹಳ್ಳಿ. ಸಮಸ್ಯೆ ಅಂದರೆ ಮೈಕೈ ನೋವು ನಮಗೆ ಸುಮಾರು ಒಂದು ಒಂದು ತಿಂಗಳಿಂದ ಇತ್ತು. ಮನೆ ಸಮಸ್ಯೆ, ಮಕ್ಕಳದು, ಒಂದು ಅಂಗವಿಕಲದ್ದು, ಒಂದು ಮಗುದು. ಹಾಂ, ಫಸ್ಟ್ ಟೈಮ್ ಸರ್ ಬರ್ತಾ ಇರೋದು. ಪರವಾಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ವಿಜಯ ಕಾಳಿ ಪವಾಡ ಬಸಪ್ಪನವರ ಮಹಿಮೆಯ ಬಗ್ಗೆ ನೀವು ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ವಿಜಯ ಕಾಳಿ ಪವಾಡ ಬಸಪ್ಪನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.